ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಕುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರುಚಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಮಹಾಜ್ಞಾನಿಗಳಾಗಿರುವಂತಹ ಶ್ರೀಪಾದರಾಜರು ರಚನೆ ಮಾಡಿಕೊಟ್ಟಿರುವಂತಹ ಮಧ್ವನಾಮದ ಪ್ರವಚನವನ್ನ ಇವತ್ತಿನಿಂದ ಯಥಾಶಕ್ತಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮಧ್ವನಾಮ ಬಹಳ ವಿಶಿಷ್ಟವಾಗಿರುವಂತಹದ್ದು. ಕನ್ನಡದ ವಾಯುಸ್ತುತಿ ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹನುಮ, ಭೀಮ, ಮಧ್ವ ಮೂರು ಅವತಾರಗಳ ಜೊತೆಗೆ ಮೂಲ ರೂಪದ ವರ್ಣನೆಯನ್ನ ಮಧ್ವನಾಮದಲ್ಲಿ ಮಹಾಜ್ಞಾನಿಗಳಾಗಿರುವಂತಹ ಶ್ರೀಪಾದರಾಜರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಮೂಲ ರೂಪದ ವಾಯುದೇವರು ಹನುಮಂತ ದೇವರಾಗಿ ರಾಮದೇವರ ಸೇವೆಯನ್ನ, ಕೃಷ್ಣ ರೂಪದಿಂದ ಕೃಷ್ಣ ಭೀಮಸೇನ ರೂಪದಿಂದ ಕೃಷ್ಣ ರೂಪವನ್ನ ಸೇವೆಯನ್ನ ಮಾಡಿ ಮಧ್ವಾಚಾರ್ಯರಾಗಿ ವೇದವ್ಯಾಸ ದೇವರ ಸೇವೆಯನ್ನ ಮಾಡಿದಂತಹ ಅತ್ಯದ್ಭುತವಾದ 32 ಲಕ್ಷಣಗಳಿಂದ ಕೂಡಿದಂತಹ ಅನುಭವವಾದ ಪಾಂಡಿತ್ಯ, ಅಪಾರವಾದ ಭಕ್ತಿ, ಜನತೆಯ ಸಂಕಷ್ಟವನ್ನು ಪರಿಹಾರ ಮಾಡಿದಂತಹ ಲೋಕ ಅಲ್ಲ ತ್ರಿಲೋಕ ಗುರುಗಳಾಗಿರುವಂಥವರು ನಮ್ಮ ಆಚಾರ್ಯ ಮಧ್ವರು. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ ಪಾದಾನ್ ವಂದೇ ನಿರಂತರಂ ಅಂತ ಹೇಳದ ಹಾಗೆ ಸರ್ವಮೂಲ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟು ಜಗತ್ತನ್ನ ಉದ್ಧಾರ ಮಾಡಿದಂತಹ ಆ ಶ್ರೀಮದಾಚಾರ್ಯರ ಸತ್ಪರಂಪರೆಯಲ್ಲಿ ಬಂದಂತಹ ಶ್ರೀಪಾದರಾಜರು ಮಧ್ವನಾಮವನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಆರಂಭದ 4 ಪದ್ಯಗಳಲ್ಲಿ ವಾಯುದೇವರ ಮೂಲ ರೂಪದ ವರ್ಣನೆ, 7 ಪದ್ಯಗಳಲ್ಲಿ ಹನುಮದವತಾರದ ವರ್ಣನೆ, 10 ಪದ್ಯಗಳಲ್ಲಿ ಭೀಮಾವತಾರದ ವರ್ಣನೆ ಮತ್ತು ಕೊನೆಯ 5 ಪದ್ಯಗಳಲ್ಲಿ ಮಧ್ವಾವತಾರದ ವರ್ಣನೆಯನ್ನು ಮಾಡಿಕೊಂಡಿದ್ದಾರೆ. ಮಹಾಜ್ಞಾನಿಗಳಾಗಿರುವಂತಹ ಜಗನ್ನಾಥದಾಸರು ಇದಕ್ಕೆ ಫಲಶ್ರುತಿಯನ್ನು ಮಾಡಿದ್ದಾರೆ. ಮಧ್ವನಾಮದಲ್ಲಿ ಮುಖ್ಯವಾಗಿ ನಾವು ಕಾಣಬೇಕಾಗಿರುವಂಥದ್ದು ಆಚಾರ್ಯರ ಅಪೂರ್ವವಾಗಿರುವಂತಹ ವ್ಯಕ್ತಿತ್ವ. ಶ್ರೀಮನ್ ಮಧ್ವಾಚಾರ್ಯರು ಮೂಲದಲ್ಲಿ ವಾಯುದೇವರು, ವಾಯುದೇವರ ಅವತಾರರಾಗಿರುವಂಥವರು ಶ್ರೀಮದಾಚಾರ್ಯರು. ಅದಕ್ಕೆ ಭಕ್ತಿ, ಜ್ಞಾನ ಮೊದಲಾದ 10 ಗುಣಗಳ ಪ್ರತಿನಿಧಿ ಅದು ವಾಯುದೇವರು. ಭಕ್ತಿ ಜ್ಞಾನಂ ಸ ವೈರಾಗ್ಯಂ ಪ್ರಜ್ಞಾ ಮೇಧಾಂ ಧೃತಿಸ್ಥಿತಿ ಯೋಗ ಪ್ರಾಣ ಬಲಂಚೈವ ರುಕೋದರ ಇತಿ ಸ್ಮೃತಃ. ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿರುವಂತಹ ಮಾತು. ಏತದ್ದಶಾತ್ಮಕೋ ವಾಯುಸ್ತದ್ಮಾ ತಸ್ಮಾತ್ ಭೀಮಸ್ತದಾತ್ಮಕಃ. ತಾತ್ಪರ್ಯ ನಿರ್ಣಯದಲ್ಲಿ ಬಂದಿರುವಂತಹ ಮಾತು. 10 ಗುಣಗಳ ಪ್ರತಿನಿಧಿಯಾಗಿರುವಂಥವರು ಆ ವಾಯುದೇವರು. ಆ ವಾಯುದೇವರ ಸ್ಮರಣೆಯನ್ನ ನಿತ್ಯದಲ್ಲಿ ನಾವು ಮಾಡಬೇಕು. ಯಾಕೆ ಮಾಡಬೇಕು ಅನ್ಲಿಕ್ಕೆ ಹೊರಟಿರುವಂಥದ್ದೇ ಮಧ್ವನಾಮ. ಆಚಾರ್ಯರ, ವಾಯುದೇವರ, ಪ್ರಾಣದೇವರ ಮಹಾಮಹಿಮೆಯನ್ನ ಜಗತ್ತಿಗೆ ತಿಳಿಸ್ಲಿಕ್ಕೋಸ್ಕರವಾಗಿ ಈ ಮಧ್ವನಾಮವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಸಂಸ್ಕೃತದಲ್ಲಿ ತ್ರಿವಿಕ್ರಮ ಪಂಡಿತಾಚಾರ್ಯರು ಬರೆದಿರುವಂತಹ ವಾಯುಸ್ತುತಿ ಹೇಗೆ ಪ್ರಖ್ಯಾತವಾಗಿದೆ ನಾವು ಸಂಸ್ಕೃತ ವಿಭಾಗದಲ್ಲಿ, ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ನಮ್ಮ ಮೇಲೆ ಅನುಗ್ರಹ ಮಾಡಲಿಕ್ಕೋಸ್ಕರವಾಗಿ ಶ್ರೀಪಾದರಾಜರು ಈ ವಾಯುಸ್ತುತಿಯನ್ನ, ಕನ್ನಡದ ವಾಯುಸ್ತುತಿ ಅಂತ ಅನಿಸ್ಕೊಂಡಿರುವಂತಹ ಮಧ್ವನಾಮವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಪುರುಷರಾಗಿರುವಂಥವರು ನಿತ್ಯದಲ್ಲಿ ವಾಯುಸ್ತುತಿ ಹೇಳಬೇಕು, ಹಾಗೆ ಸ್ತ್ರೀಯರಾಗಿರುವಂಥವರು ನಿತ್ಯದಲ್ಲಿ ಮಧ್ವನಾಮವನ್ನ ಪಾರಾಯಣ ಮಾಡಬೇಕು. ಮಧ್ವನಾಮ ಹೇಳದೆ ಊಟ ಮಾಡಬಾರದು, ಅಷ್ಟು ಅದಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ. ಮೊದಲನೇ ಪದ್ಯದಲ್ಲಿ ಆಚಾರ್ಯರ ಮೂಲ ರೂಪದ ವರ್ಣನೆಯನ್ನ ಮಾಡ್ತಾರೆ. ಜಯ ಜಯ ಜಗತ್ರಾಣ ಜಗದೊಳಗೆ ಸೂತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ. ಏನಿದರ ಅರ್ಥ, ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ ಶ್ರೀಪಾದರಾಜರು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಸ್ವಲ್ಪ ಅದಕ್ಕೆ ವಿವರಣೆಯನ್ನು ನೋಡೋಣ. ಜಯ ಜಯ ಕೊಂಡಾಡ್ತಾ ಇದ್ದಾರೆ, ವರ್ಣನೆ ಮಾಡ್ತಾ ಇದ್ದಾರೆ, ಹೊಗಳ್ತಾ ಇದ್ದಾರೆ. ನಮ್ಮ ಪ್ರಾರ್ಥನೆಯನ್ನ ಸಲ್ಲಿಸಬೇಕು.
ಜಯ ಜಯ ಅಂತ ಯಾಕೆ ಕರೀತಾ ಇದ್ದಾರೆ ಅಂತ ಕೇಳಿದರೆ, ಮೊದಲನೇ ಶಬ್ದ ಜಯ, ಅದು ವಿಷ್ಣುವನ್ನ ಹೇಳಲಿಕ್ಕೆ ಹೊರಟಿರುವಂಥದ್ದು. ವಿಷ್ಣು ಜಯತಾ, ವಿಷ್ಣುವಿಗೆ ಜಯವಾಗಲಿ. ಎರಡನೇದಾಗಿ ಅದರ ಅರ್ಥ ಸರ್ವೋತ್ಕೃಷ್ಟನಾಗಿರುವಂಥವನು ಭಗವಂತ. ಜಯ ಅಂದ್ರೆ ಸರ್ವೋತ್ಕೃಷ್ಟ ಅಂತ ಅರ್ಥ ಇದೆ. ಅಂದ್ರೆ ವಿಷ್ಣುವಿಗೆ, ಸರ್ವೋತ್ಕೃಷ್ಟನಾದ ವಿಷ್ಣುವಿಗೆ ಜಯವಾಗಲಿ, ಜಯ ಜಯ. ಇನ್ನು ವಿಷ್ಣುವಿನ ನಂತರ ವಾಯುದೇವರು ಜೀವೋತ್ತಮರಾಗಿರುವಂಥವ್ರು. ಜಯತಿ ಉತ್ಕೃಷ್ಟೋ ವರ್ತತ ಇತಿ ಜಯ ಅಂತ ಇಟ್ಟುಕೊಂಡ್ರೆ ಹರಿಸರ್ವೋತ್ತಮತ್ವ ಮತ್ತು ವಾಯುಜೀವೋತ್ತಮತ್ವ ಎರಡನ್ನೂ ಈ ಪದ್ಯದಲ್ಲಿ ಹೇಳಿದರು. ಜಯ ಜಯ ಹನುಮಂತ ದೇವರಿಗೆ, ಅವರಿಂದ ಸ್ತೋತ್ರ ಮಾಡಿಸಿಕೊಳ್ಳುವಂತಹ ರಾಮದೇವರಿಗೆ ಜಯ ಜಯ. ಅಥವಾ ಹೀಗೂ ಅರ್ಥ ಇಟ್ಕೊಳ್ಳಬಹುದು, ಜಯ ಅಂದ್ರೆ ಎಲ್ಲವನ್ನ ಅತಿಕ್ರಮಿಸಿದಂಥವನು. ಜಯತಿ ಸರ್ವಂ ಅಭಿಭವತೀತಿ ಜಯ, ವಿಜಯಿಗಳ ಜಯವನ್ನ ನಿಯಮನ ಮಾಡುವಂಥವನು. ವಾಯುದೇವರಿಗೆ ಅನೇಕ ಹೆಸರುಗಳಿದೆ. ವಿಜಯ ಅಂತ ಕರೀತಾರೆ, ಜಯ ಅಂತ ಕರೀತಾರೆ. ಎಲ್ಲ ಅಕ್ಷರಗಳು, ಎಲ್ಲ ನಾಮಗಳು ವಾಯುದೇವರನ್ನು ಹೇಳ್ತಾ ಇದ್ದಾವೆ. ಸಕಲ ವೇದ ಪ್ರತಿಪಾದ್ಯರಾಗಿರುವಂಥವ್ರು ಲಕ್ಷ್ಮೀನಾರಾಯಣರ ನಂತರ ಅದನ್ನಿಲ್ಲಿ ತಿಳಿಸ್ತಾರೆ. ಅಷ್ಟೇ ಅಲ್ಲ, ಮಹಾಭಾರತಕ್ಕೂ ಜಯ ಅಂತ ಹೆಸರಿದೆ. ಜಯೋ ನಾಮ ಇತಿಹಾಸೋಯಂ ಅಂತ ಇದೆ. ಹಾಗಾಗಿ ಮಹಾಭಾರತಕ್ಕೂ ಜಯ ಅಂತ ಕರೀತಾ ಇದ್ದಾರೆ. ಜಯ ಅಂತ ಕೇಳಿದ್ರೆ ಇನ್ನೂ ಒಂದು ಅರ್ಥ ಇದೆ. ಜಾಹ ಜಾತಾಹ ತಾನ್ ಯಾತಿ ನಿಯಾಮಕತೆಯ ಪ್ರವಿಶತೀತಿ ಜಯ. ಅಂದ್ರೆ ಸೃಷ್ಟಿಗೊಂಡ ಪದಾರ್ಥಗಳು ಅಂತ ಏನಿದ್ದಾವೋ ಎಲ್ಲ ಪದಾರ್ಥಗಳೇ ನಿಯಾಮಕರಾಗಿದ್ದಾರೆ ವಾಯುದೇವರು. ಯಾಕೆ ವಾಯುದೇವರನ್ನ ಜೀವೋತ್ತಮರು ಅಂತ ಕರೀತಾರೆ ಅನ್ಲಿಕ್ಕೆ ಇಷ್ಟೆಲ್ಲ ವಿವರಣೆ ಕೊಟ್ರು ವ್ಯಾಖ್ಯಾನಕಾರರು. ಭಗವಂತನನ್ನ ವಿಶೇಷವಾಗಿ ಯಾವಾಗಲೂ ಧ್ಯಾನ ಮಾಡುವಂಥವ್ರು. ಸಂಕರ್ಷಣ ರೂಪಿ ಪರಮಾತ್ಮನಿಂದ ಜಯಾದೇವಿಯಲ್ಲಿ, ಅಂದ್ರೆ ಜಯ ಅನ್ನುವಂಥ ಹೆಸರಿನ ಲಕ್ಷ್ಮೀದೇವಿಯಲ್ಲಿ ಉತ್ಪನ್ನರಾಗಿರುವಂಥವ್ರು ವಾಯುದೇವರು. ಆದ್ದರಿಂದ ಅವರಿಗೆ ಜಯ ಅಂತ ಕರೀತಾ ಇದ್ದಾರೆ. ವಾಯೋ ಪರೋ ನಾಸ್ತಿ ಋತೇ ವಿಷ್ಣುಂ ಸನಾತನಂ ಶೇಷಾದೀನಾಂ ಕ್ಷತ್ರಿಯಾಣಾಂ ವಾಯುರೇವಾಧಿಪಸ್ಮೃತಃ. ಬೃಹದ್ ಭಾಷ್ಯದಲ್ಲಿ ಹೇಳಿರುವಂತಹ ಮಾತಿದು. ವಾಯುದೇವರ ಸಾಮರ್ಥ್ಯ ಅಪೂರ್ವವಾಗಿರುವಂಥದ್ದು. ಯಸ್ಮಾದ್ ವಾಯು ಸ್ಮೃತೋ ವಿಷ್ಣು ಛಾಂದೋಗ್ಯ ಭಾಷ್ಯದಲ್ಲಿ ಹೇಳ್ತಾರೆ. ಹಾಗಾಗಿ ದೇವತೆಗಳಲ್ಲಿ ಉತ್ತಮರಾಗಿರುವಂಥವ್ರು ಜೀವೋತ್ತಮರು ಅಂತ ಕರೀತಾರೆ. ಅಷ್ಟೇ ಅಲ್ಲ, ಇಲ್ಲಿ ಇನ್ನೂ ಒಂದು ಶಬ್ದದ ಅರ್ಥವನ್ನು ಹೇಳಿದ್ರು. ಜಯ ಜಯ ಜಗತ್ರಾಣ, ಜಗತ್ತಿಗೆ ತ್ರಾಣ ಬಲ ಬರುವಂಥದ್ದು ನಮ್ಮ ವಾಯುದೇವರಿಂದ. ವಾಯುದೇವರಿಲ್ಲ ಅಂದ್ರೆ ಯಾವ ಜಗತ್ತು ನಿಲ್ಲೋದೇ ಇಲ್ಲ, ಕೆಲಸನೂ ಮಾಡೋದಿಲ್ಲ. ಗಾಳಿ ಇಲ್ಲ ಅಂದ್ರೆ ಯಾವುದು ನಡೆಯೋದಿಲ್ಲ. ಒಳಗೆ ಹೊರಗೆ ನಿಂತು ಮುಂದೆ ಹೇಳ್ತಾರೆ. ಹಾಗಾಗಿ ಜಗತ್ರಾಣ, ವಾಯುದೇವರು ಎಲ್ಲ ದೇವತೆಗಳಲ್ಲಿ ಉತ್ತಮರಾಗಿರುವಂಥವ್ರು, ಭಗವಂತನಿಗೆ ಅತ್ಯಂತ ಪ್ರೀತಿಕರರಾಗಿರುವಂಥವ್ರು. ತ್ರಾಣ ಅನ್ನೋ ಶಬ್ದಕ್ಕೆ ಅನೇಕ ಅರ್ಥಗಳಿದ್ದಾವೆ. ಒಂದೆರಡು ಅರ್ಥ ನೋಡೋದಾದ್ರೆ ಬಲ ಅಂತ ಇದೆ, ಸಾಮರ್ಥ್ಯ ಅಂತ ಅರ್ಥ ಇದೆ. ನಾವು ಲೋಕದಲ್ಲಿ ಮಾತಾಡ್ತೀವಿ ನೋಡಿ, ಏನು ಶಕ್ತಿ ಇಲ್ಲ ಅಂದ್ರೆ ಬಹಳ ನಿತ್ರಾಣ ಆಗ್ಯಾನೆ, ಅವನ ಕೈಲಿ ಏನು ಆಗೋದಿಲ್ಲ ಅಂತ ಮಾತಾಡ್ತಿರ್ತಾರೆ ಲೋಕದಲ್ಲಿ. ಹಾಗೆ ಜಗತ್ತಿಗೆ ತ್ರಾಣ ಬಲವನ್ನ ಕೊಡುವಂಥವ್ರು ಅದು ಶ್ರೀಮದ್ ಆಚಾರ್ಯರಾಗಿರುವಂತಹ ವಾಯುದೇವರು. ಆ ವಾಯುದೇವರ ಅತ್ಯದ್ಭುತವಾದ ಶಕ್ತಿಯನ್ನ ತಾತ್ಪರ್ಯ ನಿರ್ಣಯದಲ್ಲಿ ವರ್ಣನೆ ಮಾಡ್ತಾರೆ. ಬಲಮಿಂದ್ರಸ್ಯ ಗಿರೀಶೋ ಗಿರೀಶಸ್ಯ ಬಲಂ ಮರುತ ಬಲಂ ತಸ್ಯ ಹರಿಸ್ಸಾಕ್ಷಾತ್ ನಹರೇರ್ ಬಲಮನ್ಯತಃ. ಇಂದ್ರದೇವರಿಗೆ ಬಲ ಯಾರು? ರುದ್ರದೇವರು. ರುದ್ರದೇವರಿಗೆ ವಾಯುದೇವರು ಬಲಪ್ರದರಾಗಿರುವಂಥವ್ರು. ವಾಯುದೇವರಿಗೆ ಭಗವಂತ ಶ್ರೀಹರಿ ಬಲಪ್ರದನಾಗಿರುವಂಥವ್ರು. ಶ್ರೀಹರಿಗೆ ಯಾರ ಬಲವೂ ಅವಶ್ಯಕತೆ ಇಲ್ಲ, ಸ್ವಯಂ ಸ್ವರಾಟ್ ಆಗಿರುವಂಥವನು ಭಗವಂತ. ಆದ್ದರಿಂದಲೇ ಇಡೀ ಜಗತ್ತಿಗೆ ಅಂದ್ರೆ ಬ್ರಹ್ಮಾದಿ ದೇವತೆಗಳು ಅಂತ ಯಾರಿದ್ದಾರೋ, ಬ್ರಹ್ಮ ವಾಯುದೇವರನ್ನ ಬಿಟ್ಟು ಇಡೀ ಎಲ್ಲಾ ಬ್ರಹ್ಮಾಂಡಕ್ಕೆ ಬಲವನ್ನ ನೀಡುವಂತಹ ದೇವತೆ ಬಲದೇವತೆ ಜಗತ್ರಾಣ. ಜಯ ಜಯ ಜಗತ್ರಾಣ. ನಾವು ಹೇಳುವಂತಹ ಸಂದರ್ಭದಲ್ಲಿ ಅಷ್ಟು ಭಕ್ತಿ ನಮಗೆ ಬರಬೇಕು. ಮಧ್ವನಾಮವನ್ನು ಹೇಳಬೇಕಾದ್ರೆ ಜಗತ್ರಾಣ, ಇಡೀ ಬ್ರಹ್ಮಾಂಡಕ್ಕೆ ತ್ರಾಣ, ಶಕ್ತಿಯನ್ನ, ಬಲವನ್ನ, ಸಾಮರ್ಥ್ಯವನ್ನ ತಂದುಕೊಡುವಂಥವ್ರು. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವ ಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾದ್ಭವೇತ್. ಶ್ಲೋಕ ಹೇಳ್ತಾರೋ ಇಲ್ಲೋ, ಇದೇ ಬಲದ ದೇವತೆ ಅದು ವಾಯುದೇವರು. ಯಸ್ಮಾತ್ ದೈರ್ಜ್ಞಾನವಾಚಿ ವಶಬ್ದೋ ಬಲವಾಚಕಃ ತಸ್ಮಾತ್ ಬಲ ಜ್ಞಾನಶೀಲೋ ಯಾ ಸಹ ವಾಯು ಸ ವಾಯುರಿತಿ ಕಥ್ಯತೆ ಅಂತ ಹೇಳ್ತಾರೆ. ಅಂದ್ರೆ ವಾ ಅಂದ್ರೆ ಬಲ, ಅಯ ಅಂದ್ರೆ ಜ್ಞಾನ, ಇವುಗಳೇ ಸ್ವರೂಪವಾಗಿ ಉಳ್ಳಂಥವರು ಅವರೇ ವಾಯುದೇವರು. ಅದಕ್ಕೆ ಇಲ್ಲಿ ಹೇಳಿದ್ರು ತ್ರಾಣ ಅಂದ್ರೆ ರಕ್ಷಣೆ ಅಂತ ಅರ್ಥ ಇದೆ. ತ್ರಿಂಪಾಲನೆ ಅಂತ ಇಟ್ಕೊಂಡ್ರೆ ಶಿರಸ್ತ್ರಾಣ, ಲೋಕದಲ್ಲಿ ಮಾತಾಡ್ತಾರೆ ನೋಡ್ರಿ, ಹೆಲ್ಮೆಟ್, ತಲೆಗೆ ಶಕ್ತಿಯನ್ನ ತುಂಬಿಕೊಡುವಂಥದ್ದು, ರಕ್ಷಣೆ ಮಾಡುವಂಥದ್ದು. ಇವರು ಶಿರಸ್ತ್ರಾಣ ನಮ್ ತಲೆಗೆ ಮಾತ್ರ ಶಕ್ತಿ ಕೊಡ್ತದೆ, ಏನಾಗದ ಹಾಗೆ ನೋಡ್ತದೆ. ಆದ್ರೆ ನಮ್ಮ ವಾಯುದೇವರು ಜಗತ್ರಾಣ, ಇಡೀ ಬ್ರಹ್ಮಾಂಡವನ್ನೇ ರಕ್ಷಣೆ ಮಾಡ್ತಾ ಇದ್ದಾರೆ. ಸವಾಯು ವಾಯುರೂಪೇಣ ಜಗತ್ಪಾತಿ ಶರೀರಗಃ.
ಬಹಳ ಸುಂದರವಾಗಿ ಹೇಳ್ತಾರೆ. ಅಲ್ರಿ, ರಕ್ಷಣೆ ಮಾಡ್ತಾರೆ ಅಂತ ನಮಗೆ ಹೆಂಗ್ ಗೊತ್ತಾಗೋದು ಅಂತ ಕೇಳಿದ್ರೆ ಅದಕ್ಕೆ ಶಾಸ್ತ್ರಾಧ್ಯಯನ ಗುರುಗಳ ಮುಖಾಂತರ ತಿಳ್ಕೊಳ್ಬೇಕಪ್ಪ. ಇಡೀ ಬ್ರಹ್ಮಾಂಡವನ್ನ ವಾಯುಕೂರ್ಮದಿಂದ ಇಡೀ ಬ್ರಹ್ಮಾಂಡವನ್ನ ಹೊತ್ತಿದ್ದಾರೆ. ಅಷ್ಟೇ ಅಲ್ಲ, ವಾಯುರೂಪದಿಂದ ಶರೀರದಲ್ಲಿದ್ದು ರಕ್ಷಣೆ ಮಾಡ್ತಾರೆ. 21,000 5100 ಅಪ್ರತಿಮ ಹಂಸ ಮಂತರ. 21,600 ಹಂಸ ಮಂತ್ರಗಳನ್ನ ಜಪ ಮಾಡಿ ನಮ್ಮೆಲ್ಲರನ್ನ ಬದುಕಿಸಿದ್ದಾರೆ. ಉಸಿರಿನ ದೇವತೆ ಅದು ಪ್ರಾಣದೇವರು. ಉಸಿರನ್ ಯಾವ ಕೆಲಸಕ್ಕೂ ಟೈಮ್ ಇಲ್ಲ ಅಂತ ಅನ್ಬೋದು. ಊಟ ಮಾಡ್ಲಿಕ್ಕೆ ಕೆಲವ್ರು ಹೇಳ್ತಿರ್ತಾರೆ, ಪಾಪ ಊಟಕ್ಕೆ ಸಮಯ ಇಲ್ರಿ, ನಿದ್ದೆ ಮಾಡ್ಲಿಕ್ಕೆ ಸಮಯ ಇಲ್ಲ, ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಸಮಯ ಇಲ್ಲ. ಆದ್ರೆ ಇವತ್ತವರೆಗೂ ಯಾರು ಉಸಿರಾಡ್ಲಿಕ್ಕೆ ಸಮಯ ಇಲ್ಲ ಅಂತ ಹೇಳಿಲ್ಲ. ಯಾಕೆ ಹೇಳ್ದ ಅಂದ್ರೆ ಅವ್ನು ನಾಳೆ ಇರೋದೇ ಇಲ್ಲ. ಅಂತಹ ಉಸಿರಿನ ದೇವತೆ ನಮ್ಮ ಪ್ರಾಣದೇವರು. ಎಷ್ಟು ಸ್ಮರಣೆ ಮಾಡ್ಬೇಕು ಅವರ ಒಂದು ಉಪಕಾರವನ್ನ ಅದನ್ನಿಲ್ಲಿ ಹೇಳ್ತಾ ಇದ್ದಾರೆ. ಒಂದು ಉಸಿರಿನ ದೇವತೆಯಾಗಿ ನಮ್ಮೊಳಗಿದ್ದು ಉಸಿರಾಡಿಸ್ತಾರೆ. ಎರಡನೇದ್ದು ಆದಿತ್ಯಸ್ಥೇನ ರೂಪೇಣ ಜಗದ್ಯಾತಿ ಪ್ರಕಾಶಯನ್, ಸೂರ್ಯನಲ್ಲಿ ಇದ್ದು ಆ ಸೂರ್ಯನಿಂದ ನಮಗೆ ಬೆಳಕು ಬರೋ ಹಾಗೆ ಮಾಡ್ತಾರೆ. ಯಾಕೆ ಬೆಳಕಿಲ್ಲ ಅಂದ್ರೆ ಯಾವ ಪ್ರಾಣಿ ಪಕ್ಷಿನೂ ಬದುಕೋದಿಲ್ಲ. ಜಗತ್ತಿಗೆ ಬೆಳಕು ಬೇಕೇ ಬೇಕು, ಸೂರ್ಯನ ಬೆಳಕು. ಆಹಾರ ಬೆಳಿಲಿಕ್ಕೂ ಬೇಕು, ಮನುಷ್ಯ ಬೆಳಿಲಿಕ್ಕೂ ಬೇಕು. ಇನ್ನು ಅಗ್ನಿಸ್ಥೇನ ರೂಪೇಣ, ಅಗ್ನಿಯಲ್ಲಿದ್ದು ಅಗ್ನಿನಾಮಕರಾಗಿ ಎಲ್ಲ ಯಜ್ಞಗಳನ್ನ ಮಾಡಲಿಕ್ಕೆ ಅನುಕೂಲ ಆಗತ್ತೆ. ಆಹುತಿಯನ್ನು ಸ್ವೀಕಾರ ಮಾಡ್ತಾರೆ, ಆಹಾರವನ್ನ ತಯಾರು ಮಾಡಿಸ್ತಾರೆ. ಪ್ರಾಣಾಗ್ನಿ ಸೂಕ್ತ ಅಂತ ಇದೆ, ಬಳಿತ ಸೂಕ್ತವನ್ನ ಪ್ರಾಣಾಗ್ನಿ ಸೂಕ್ತ ಋಗ್ವೇದದಲ್ಲಿ ಇದೆ. ಅದರಲ್ಲಿ ಹೇಳ್ತಾರೆ, ಅಗ್ನಿಯನ್ನ ಗಾಳಿ ಇಲ್ಲದೆ ಉರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಗ್ನಿ ಚೆನ್ನಾಗಿ ಉರಿಬೇಕು ಅಂದ್ರೆ ಆ ಅಗ್ನಿ ಸಖನಾಗಿರುವಂಥವನು ಆ ಪ್ರಾಣದೇವ. ಅದನ್ನಲ್ಲಿ ಹೇಳ್ತಾರೆ, ಆದಾಯ ಯಾತ್ಯಯೂರಿತಿ ಸ ಏವಾದಿತ್ಯ ಉಚ್ಯತೆ. ಸೂರ್ಯನಲ್ಲಿದ್ದು ಜೀವರ ಆಯುಷ್ಯವನ್ನ ತೆಗೆದುಕೊಂಡು ಹೋಗ್ತಾರೆ. ಆದ್ದರಿಂದ ಆದಿತ್ಯ ನಾಮಕರಾಗಿರುವಂಥವರು ವಾಯುದೇವರು. ಮೃತ್ಯುನಾಮಕ ಹರಿಯ ಆಜ್ಞಾನುಸಾರ ಮುಖ್ಯ ಪ್ರಾಣದೇವರು ತೆಗೆದುಕೊಂಡು ಈ ಮೂರು ರೂಪಗಳಲ್ಲಿ ಆದಿತ್ಯ, ಆದಿತ್ಯನಾಮಕ ಪ್ರಾಣರೂಪದ ಸನ್ನಿಧಾನದಲ್ಲಿರುವಂತಹ ಸೂರ್ಯ ಆದಿತ್ಯ ಅಂತ ಅನಿಸ್ಕೊಂಡಿದ್ದಾನೆ. ಅಂದ್ರೆ ನೋಡಿ, ಒಳಗೆ ಹೊರಗೆ ಇದ್ದು ನಮ್ಮನ್ನ ಯಾವಾಗಲೂ ರಕ್ಷಣೆ ಮಾಡುವಂಥವ್ರು ಜಗತ್ರಾಣ. ಜಯ ಜಯ ಜಗತ್ರಾಣ, ಜಗದೊಳಗೆ ಸೂತ್ರಾಣ. ಸೂತ್ರಾಣ ಯಾಕೆ ನಿಯಮನ ಮಾಡ್ತಾ ಇದ್ದಾರೆ? ಅದಕ್ಕಿಲ್ಲಿ ಹೇಳ್ತಾರೆ, ಎಲ್ಲರಿಗಿಂತ ಮೊದಲು ಜನಿಸಿದಂಥವ್ರು, ಸಕಲ ಜೀವರಿಗೆ ನಿಯಾಮಕರಾಗಿರುವಂಥವ್ರು, ಸಕಲ ಶರೀರದಲ್ಲಿದ್ದು ಪ್ರೇರಣೆ ಮಾಡುವಂಥವ್ರು, ಪ್ರತಿಯೊಂದು ಅಂಗಾಂಗಗಳಲ್ಲಿದ್ದು ಅಂಗಾಂಗಗಳು ಚೆನ್ನಾಗಿ ಕೆಲಸ ಮಾಡೋ ಹಾಗೆ ಮಾಡುವಂಥವ್ರು, ಹೊಟ್ಟೆಯಲ್ಲಿರುವಂತಹ ಅಗ್ನಿಯಿಂದ ಹಿಡಿದು, ಸೂರ್ಯನಲ್ಲಿರುವಂತಹ ಅಗ್ನಿಯಲ್ಲಿದ್ದು, ಅಡಿಗೆ ಮಾಡುವಂತಹ ಅಗ್ನಿಯಲ್ಲಿದ್ದು, ಎಲ್ಲಾ ಕಡೆ ನಮ್ಮನ್ನ ರಕ್ಷಣೆ ಮಾಡುವಂಥವರೇ ವಾಯುದೇವರು. ಆದ್ದರಿಂದ ಅವರನ್ನ ಎಷ್ಟು ಸ್ಮರಣೆ ಮಾಡಿದ್ರೂ ಕಡಿಮೆ. ಅದಕ್ಕಿಲ್ಲಿ ಹೇಳ್ತಾರೆ, ಜಗದೊಳಗೆ ಸೂತ್ರಾಣ ಅಂದ್ರೆ ಲಕ್ಷ್ಮೀನಾರಾಯಣರ ನಂತರ ಇಡೀ ಬ್ರಹ್ಮಾಂಡವನ್ನ ನಿಯಮನ ಮಾಡುವಂಥ ಮಹಾಬಲಶಾಲಿಗಳು, 32 ಲಕ್ಷಣಗಳಿಂದ ಕೂಡಿರುವಂಥವರು ವಾಯುದೇವರು. ಬಲದಲ್ಲಿ ಜ್ಯೇಷ್ಠರಾಗಿರುವಂಥವ್ರು, ಬ್ರಹ್ಮದೇವರು ಬಲದಲ್ಲಿ ಜ್ಯೇಷ್ಠರಾಗಿರುವಂಥವ್ರು, ಎಲ್ಲವನ್ನೂ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾರೆ, ಜ್ಞಾನಾದಿಗಳ ವಿಷಯದಲ್ಲಿ ನಾವು ಯಾವಾಗಲೂ ಚೆನ್ನಾಗಿ ತಿಳ್ಕೊಳ್ಬೇಕಪ್ಪ. ಜೀವೋತ್ತಮರು ಅಂತ ಹೇಳಿ ಆ ವಾಯುದೇವರನ್ನು ನಾವು ಕರಿತಾ ಇದ್ದೇವೆ. ದೇವತೆಗಳೆಲ್ಲ ಪರೀಕ್ಷೆ ಮಾಡ್ತಾರೆ, ಯಾರು ಶ್ರೇಷ್ಠ ಯಾರು ಶ್ರೇಷ್ಠ. ಉಪನಿಷತ್ತುಗಳೆಲ್ಲ ಕಥೆ ಬರುತ್ತೆ. ಎಲ್ಲ ದೇವತೆಗಳು ಒಂದು ಶರೀರದಲ್ಲಿ ಪ್ರವೇಶ ಮಾಡ್ತಾರೆ, ಆ ಶರೀರ ಏಳೋದೇ ಇಲ್ಲ. ವಾಯುದೇವರು ಯಾವಾಗ ಪ್ರವೇಶ ಮಾಡ್ತಾರೋ ಝಗ್ಗಂತ ಎದ್ದು ನಿಂತ್ಕೊಳ್ಳುತ್ತೆ. ದೇವತೆಗಳು ಹೇಳ್ತಾರೆ, ನಾವೆಲ್ಲ ಇದ್ದಿದ್ದಕ್ಕೆ ಆ ಪ್ರಾಣದೇವರದಾಗಿರೋದು, ಮತ್ತು ಪ್ರಾಣದೇವರು ಇಲ್ದೇನು ನಾವು ಮಾಡ್ತೀವಲ್ಲ ಕೆಲಸ, ಅದು ಆಗಿ ಬಿಡ್ಲಿ ಅಂತ ಹೇಳಿದಾಗ ಎಲ್ಲ ದೇವತೆಗಳು ಹೊರಗೆ ಬಂದಿದ್ದಾರೆ. ಆದರೂ ಪ್ರಾಣ ಇದೆ, ಉಸಿರಾಡ್ತಾ ಇದ್ದಾನೆ, ಬದುಕಿದ್ದಾನವನು, ಶವ ಅಂತ ಯಾರೋ ಅವನನ್ನು ಕರೆದಿಲ್ಲ. ಹಾಗಾಗಿ ಆ ಪ್ರಾಣದೇವರ ತಸ್ಮಾದ್ವಾಯುರ್ದೇವ ದೇವೋ ವಿಶಿಷ್ಟ ಅಂತ ಹೇಳಿದ್ದಾರೆ. ಎಲ್ಲ ದೇವತೆಗಳಲ್ಲೇ ದೇವೋತ್ತಮರಾಗಿರುವಂಥವ್ರು. ಅಂತಹ ಅಖಿಲ ಗುಣ ಸದ್ಧಾಮ ಅಂದ್ರೆ ನಿರ್ದುಷ್ಟನಾದ ಸರ್ವೋತ್ತಮನಾದ ಭಗವಂತನನ್ನ ತಿಳಿದಂಥವರು ವಾಯುದೇವರು, ಅವನ ಆಶ್ರಯ ರೂಪರಾಗಿರುವಂಥವರು. ಭಗವಂತ ಬಿಂಬ ಅಂತ ಅನಿಸ್ಕೊಂಡ್ರೆ ಅವನ ಪ್ರತಿಬಿಂಬರಾಗಿರುವಂಥವರು ವಾಯುದೇವರು. ಪ್ರಧಾನಂ ನಾ ಧಾಮ ವಿಷ್ಣುಸ್ತು ಪ್ರಾಣ ಏವ ಪ್ರಕೀರ್ತತಃ. ಭಗವಂತನ ಮೊದಲನೇ ಶ್ರೇಷ್ಠವಾದ ಧಾಮ ಅದು ಪ್ರಾಣದೇವರು. ಪ್ರಾಣದೇವರಲ್ಲಿ ಯಾವಾಗಲೂ ಭಗವಂತ ನೆಲೆಸಿರ್ತಾನೆ. ಯಾಕೆ ವಾಯುದೇವರಿಗೆ ಇಷ್ಟೊಂದು ಶಕ್ತಿ ಸಾಮರ್ಥ್ಯ, ಇಡೀ ಬ್ರಹ್ಮಾಂಡವನ್ನ ನಿಯಮನ ಮಾಡುವಷ್ಟು ಸಾಮರ್ಥ್ಯ ಎಲ್ಲಿಂದ ಬಂದಿದೆ ಅಂತ ಕೇಳಿದ್ರೆ, ಗುಣಪೂರ್ಣನಾಗಿರುವಂತಹ ನಿರ್ದೋಷನಾದ ಭಗವಂತನನ್ನ ಹೃದಯದಲ್ಲಿ ಯಾವಾಗಲೂ ಧಾರಣೆ ಮಾಡಿದ್ದಾರೆ ವಾಯುದೇವರು. ಹಾಗಾಗೆ ಅಖಿಲ ಗುಣ ಸದ್ಧಾಮ ಅದನ್ನಿಲ್ಲಿ ಹೇಳ್ತಾರೆ. ಮದ್ಭಕ್ತೋ ಜ್ಞಾನಪೂರ್ತೋ ಅನುಪಮಧಿಕ ಬಲಪ್ರೋನ್ನತಿ ಸ್ಥೈರ್ಯ ಧೈರ್ಯ ಮಹಾಭಾರತ ಅತ್ಪ್ರಣಯದಲ್ಲಿ ವರ್ಣನೆ ಮಾಡ್ತಾರೆ. ರಾಮದೇವರು ಹನುಮಂತ ದೇವರ ವ್ಯಕ್ತಿತ್ವವನ್ನ ನೋಡಿ ಸಂತೋಷದಿಂದ ಹೊಗಳಿರುವಂತಹ, ಪ್ರಶಂಸೆ ಮಾಡಿರುವಂತಹದ್ದು.
ಭಗವದ್ಭಕ್ತಿ, ಪೂರ್ಣವಾದ ಜ್ಞಾನ, ಔನ್ನತ್ಯ, ಸ್ಥೈರ್ಯ, ಧೈರ್ಯ, ತೇಜಸ್ಸು, ನಿನಗೆ ಸಮನಾದಂಥವ್ರು ಯಾರೂ ಇಲ್ಲಪ್ಪ. ಇಡೀ ಬ್ರಹ್ಮಾಂಡದಲ್ಲೇ ಯಾರು ಇಂತ ಇಲ್ಲ ಅಂತ ರಾಮದೇವರು. ಅಂದ್ರೆ ರಾಮದೇವರಿಂದ ಹೊಗಳಿಸ್ಕೊಳ್ಬೇಕು ಅಂದ್ರೆ ಹನುಮಂತೇವರ ಒಂದು ಶಕ್ತಿ ಸಾಮರ್ಥ್ಯ ಎಷ್ಟಿರಬಹುದು. ಮಹಾಭಾರತದಲ್ಲೂ ಕೆಲವೊಂದು ಮಾತುಗಳನ್ನು ನಾವು ಕಾಣ್ತೀವಿ. ಜ್ಞಾನೇ ವಿರಾಗೇ ಹರಿಭಕ್ತಿ ಭಾವೆ ಧೃತಿಸ್ಥಿತಿ ಪ್ರಾಣ ಬಲೇಶು ಯೋಗಿ ಬುದ್ಧೋಂಚ ನಾನ್ಯೋ ಹನುಮತ್ ಸಮಾನ ಪುಮಾನ್ ಕದಾಚಿತ್ ಕ್ವಚಕಶ್ಚ ನೈವ ತತ್ವಜ್ಞಾನೇ ವಿಷ್ಣು ಭಕ್ತೋ ಧೈರ್ಯೇ ಸ್ಥೈರ್ಯೇ ಪರಾಕ್ರಮೇ ವೇಗೇ ಚಲಾಗೇ ಚೈವ ಪ್ರಲಾಪಸ್ಯ ಚ ವರ್ಜನೆ ಭೀಮಸೇನ ಸಮೋ ನಾಸ್ತಿ ಸೇನೆಯೋರುಭಯೋರಪಿ ಪಾಂಡಿತ್ವೇ ಚ ಪಟುತ್ವೇ ಚ ಶೂರತ್ವೇ ಚ ಬಲೇಪಿ ಚ. ಪಾಂಡಿತ್ಯದಲ್ಲಾಗ್ಲಿ, ಬಲದಲ್ಲಾಗ್ಲಿ, ಜ್ಞಾನದಲ್ಲಾಗಲಿ ಮಹಾಭಾರತದಲ್ಲಿ ಬಂದಿರುವಂತಹ ಮಾತು. ಭೀಮಸೇನ್ ದೇವರಿಗೆ ಸಮನಾದವರು ಯಾರು ಇಲ್ಲ. ಕೃಷ್ಣ ಪರಮಾತ್ಮನನ್ನ ಬಿಟ್ರೆ ಅದು ಭೀಮಸೇನ್ ದೇವರ ಶಕ್ತಿ ಸಾಮರ್ಥ್ಯ. ಅದನ್ನಿಲ್ಲಿ ಹೇಳ್ತಾರೆ. ವಾಲ್ಮೀಕಿ ರಾಮಾಯಣದ ಉತ್ತರಕಾಂಡದಲ್ಲಿ ಬಹಳ ಸ್ವಾರಸ್ಯವಾಗಿ ಹನುಮಂತ ದೇವರ ಪ್ರಶಂಸನೆಯನ್ನ ಮಾಡ್ತಾರೆ. ಪರಾಕ್ರಮೋತ್ಸಾಹ ಮತಿಪ್ರತಾಪೈಹಿ ಸೌಂದರ್ಯ ಮಾಧುರ್ಯ ದಯಾನಯೈಶ್ಚ ಗಾಂಭೀರ್ಯ ಚಾತುರ್ಯ ಸುವೀರ್ಯ ಧೈರ್ಯೈ ಹನುಮತಃಕೋ ಹಿರಿಕ ತ್ರಿಲೋಕ್ಯೆ ತ್ರಿಲೋಕ್ಯೆ. ಮೂರು ಲೋಕದಲ್ಲಿ ಹನುಮಂತನ ಮೀರಿಸಿದವ್ರು ಯಾರಿಲ್ಲ, ವಾಲ್ಮೀಕಿ ಋಷಿಗಳು ಹೇಳುವಂತಹ ಮಾತು. ಅಂದ್ರೆ ಅಷ್ಟು ದೇವೋತ್ತಮ ಅಂತ ಹೇಳಿ ಆ ವಾಯುದೇವರನ್ನು ಕರೀತಾ ಇದ್ದಾರಪ್ಪ. ಜ್ಞಾನ ಭಕ್ತಿಗಳಿಂದ ಮುಕ್ತಿ ಯೋಗ್ಯರು ಅಂತ ಯಾರಿದ್ದಾರೋ ಅವರೆಲ್ಲರಿಗೂ ವಾಯುದೇವರ ಅನುಗ್ರಹ ಕಡ್ಡಾಯ. ಅಂದ್ರೆ ಜಯ ಜಯ ಜಗತ್ರಾಣ, ಜಗತ್ತಿಗೆ ತ್ರಾಣ ಬಲದಾಯಕರಾಗಿರುವಂಥವ್ರು, ಜಗದೊಳಗೆ ಸೂತ್ರಾಣ, ಇಡೀ ಬ್ರಹ್ಮಾಂಡವನ್ನ ನಿಯಮನ ಮಾಡುವಂಥವ್ರು ವಾಯುದೇವರು. ಅಂತಹ ಜಯ ಜಯ ಜಗತ್ರಾಣ ಜಗದೊಳಗೆ ಸೂತ್ರಾಣ ಅಖಿಲ ಗುಣ ಸದ್ಧಾಮ, ಮಧ್ವಾ ಭಗವಂತನ ವಾಸಸ್ಥಾನ ಅದು ವಾಯುದೇವರಲ್ಲಿ ಭಗವಂತನ ವಿಶೇಷ ಸನ್ನಿಧಾನ. ಇಂತಹ ಮಧ್ವನಾಮ. ಏನಿದು ಮಧ್ವನಾಮ ಅಂದ್ರೆ ಮಧ್ವಾಚಾರ್ಯರ ನಾಮ, ಸಾಮಾನ್ಯ ಅರ್ಥ. ಇನ್ನು ಒಳಗಡೆ ಇಳಿದ್ರೆ ಮಧ್ವನಾಮ ಅಂತ ಏನ್ ಹೇಳುತ್ತೆ ಅಂತ ಕೇಳಿದ್ರೆ, ಮಧು ಅನ್ನುವಂತಹದ್ದು ಮೋಕ್ಷವನ್ನ ಕೊಡುವಂತಹ ಶಾಸ್ತ್ರವನ್ನ ರಚಿಸೋದ್ರಿಂದ ಅವರಿಗೆ ಮಧ್ವರು ಅಂತ ಕರೀತಾ ಇದ್ದಾರೆ. ಮಧ್ವಾದಿತ್ಯಾನಂದ ಸಮುದ್ದಿಷ್ಟ ವೇದಿ ತೀರ್ಥ ಮುದಾಹೃತಂ ಮಧ್ವ ಆನಂದ ತೀರ್ಥಸ್ಯ ತೃತೀಯ ಮಾರುತೀತನುಹು. ಮಧ್ವಾಚಾರ್ಯರನ್ನ ಮಧ್ವ ಮಧ್ವ ಅಂತ ಯಾಕೆ ಕರೀತಾರೆ ಅಂತ ಕೇಳಿದ್ರೆ, ಆಚಾರ್ಯರು ಮೂಲ ರೂಪದಲ್ಲಿ ವಾಯುದೇವರು, ವಾಯುದೇವರೇ ಮಧ್ವಾಚಾರ್ಯರಾಗಿ ಅವತಾರವನ್ನು ಮಾಡಿದಂಥದ್ದು. ಅದನ್ನ ಈ ಶ್ಲೋಕದಲ್ಲಿ, ಮೊದಲನೇ ಶ್ಲೋಕದಲ್ಲಿ ಇಷ್ಟೆಲ್ಲ ವರ್ಣನೆ ಕೊಟ್ಟಿದ್ದಾರೆ. ಜಯ ಜಯ ಜಗತ್ರಾಣ ಜಗದೊಳಗೆ ಸೂತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ.